ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹೋರಾಟ ಮಾಡಬೇಕಾದಾಗ ವಿನ್ಸ್ಟನ್ ಚರ್ಚಿಲ್ಲರ ಮುಂದೆ ಬೇಡಿಕೆ ನೀಡ್ತಾರೆ, ನೀವು ಈ ದೇಶವನ್ನು ಆಳಿದ್ದು ಸಾಕು, ಇನ್ನು ಮುಂದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಬಲವಾದ ಬೇಡಿಕೆಯನ್ನು ಇಟ್ಟಾಗ ಆ ಇಂಗ್ಲೆಂಡ್ ದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ವಿನ್ಸ್ಟನ್ ಚರ್ಚಿಲ್ಲರವರ ಪ್ರಶ್ನೆ ಹೀಗಿರುತ್ತೆ, ಮಿಸ್ಟರ್ ಗಾಂಧಿ, ಏನ್ ನೀವು ಸ್ವಾತಂತ್ರ್ಯ ಬಯಸ್ತಾ ಇದ್ದೀರಾ? ನಿಮಗೆ ಸ್ವಾತಂತ್ರ್ಯ ಕೊಡಬೇಕಾ? ದೇಶದೊಳಗಿರುವ 90% ಜನ ಅನಕ್ಷರಸ್ಥರಿದ್ದೀರಿ. ಅವರನ್ನು ಸಾಕ್ಷರರನ್ನಾಗಿ ಮಾಡತಕ್ಕಂಥ ಪ್ರಯತ್ನ ಅಥವಾ ವಿಚಾರ ನಿಮ್ದು 10% ಇಲ್ಲ. ಇಂಥವರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟ ನಂತರ ಈ ದೇಶವನ್ನು ಹೇಗೆ ನಡೆಸ್ತೀರಿ, ಈ ದೇಶದ ಜನರ ಹಸಿವನ್ನು ಹೇಗೆ ಈಡೇರಿಸ್ತೀರಿ ಅಂತ, ನೀಗಿಸ್ತೀರಿ ಅಂತ ಕೇಳ್ತಾರೆ. ಆಗ ಗಾಂಧೀಜಿಯವರು ಉತ್ತರ ಕೊಡ್ತಾರೆ, ಮಿಸ್ಟರ್ ಚರ್ಚಿಲ್, ಕೇವಲ ಅಕ್ಷರ ಸಾಮ್ರಾಜ್ಯದಿಂದ ಈ ಜಗತ್ತನ್ನಾಳುವ, ಅಕ್ಷರವನ್ನೇ ವಿದ್ಯೆ ಎಂದು ತಿಳಿದುಕೊಂಡಿರುವ ನಿಮ್ಮ ಪಾಶ್ಚಾತ್ಯ ಕಲ್ಪನೆ ಇದೆಯಲ್ಲ, ಆ ಒಂದು ಮೊಂಡುತನಕ್ಕೆ ನಾವೇನು ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಆದರೆ ಭಾರತದಲ್ಲಿರ್ತಕ್ಕಂಥ ಶಿಕ್ಷಣದ ಪದ್ಧತಿಯೇ ಬೇರೆ ಅಂತ ಹೇಳ್ತಾರೆ. ಆ ದಿಶೆಯಲ್ಲಿ ನಾನು ಅಪ್ಪವರ ವಚನವನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ಇಷ್ಟಪಡ್ತೀನಿ. ಶಿಕ್ಷಣ ಅಂದ್ರೆ ಏನು? ಇಂಗ್ಲೆಂಡ್ ದೇಶದವರ ಕಲ್ಪನೆ ಅಥವಾ ವಿದೇಶದವರ ಕಲ್ಪನೆಯಂತೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಒಂದು ನಾಲ್ಕು ಅಕ್ಷರಗಳನ್ನು ಕಲಿತು ತಲೆಯಲ್ಲಿ ತುಂಬಿಕೊಂಡು ಅವುಗಳನ್ನು ಎಕ್ಸ್ಪ್ರೆಸ್ ಮಾಡಿಬಿಟ್ರೆ ಅದೇ ಶಿಕ್ಷಣನ? ಅದಲ್ಲ, ಅದಕ್ಕಿಂತ ಭಿನ್ನವಾಗಿರತಕ್ಕಂಥದ್ದು ಶಿಕ್ಷಣ. ಅದಕ್ಕೆ ಶಿಕ್ಷಣವನ್ನ ಅದು ಸಂಪತ್ತು ಅಂತ ಕರೀತಾರೆ. ಏನು ಸಂಪತ್ತು ಅಂದ್ರೆ ಅಕ್ಷರ, ಅರಿವು, ವಿಚಾರ, ವಿನಯ, ಸಂಸ್ಕಾರ, ಇವೆಲ್ಲವುಗಳ ಮೂಟೆಯನ್ನ ಶಿಕ್ಷಣ ಅಂತ ಕರೀತಾರೆ. ಅಂತ ಒಂದು ಶಿಕ್ಷಣ ನಮ್ಮ ದೇಶದ ಜನರಿಗೆ ಬೇಕು ಅಂತ. There is no wealth, but life is there. Bertrand Russell ಅಂತಕ್ಕಂಥ ಮಹಾನ್ ಮಾನವತಾವಾದಿ ಹೇಳ್ತಕ್ಕಂಥ ಒಂದು ಮಾತು ಗಾಂಧೀಜಿಯವರಿಗೆ ಬಹಳಷ್ಟು ಇಷ್ಟವಾಗುತ್ತೆ. ಹಾಗೆ ಹೇಳ್ತಾರೆ, ಇಲ್ಲಿ ಸಂಪತ್ತು ಎಂಬುದಿಲ್ಲ, ಆದರೆ ಜೀವನ ಅನ್ನೋದಿದೆ.
ಆ ಜೀವನವೇ ಸಂಪತ್ತು. ಜೀವನ ಇದ್ರೆ ಆ ಸಂಪತ್ತಿಗೆ ಬೆಲೆ ಇದೆ, ಜೀವನ ಇಲ್ಲ ಅಂದ್ರೆ ಆ ಸಂಪತ್ತಿಗೆ ಏನು ಬೆಲೆ ಇಲ್ಲ, ಕೆಲವು ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳ್ತಾರೆ. ನಾನಿದ್ರೆ ತಾನೇ ಎಲ್ಲ. ನನ್ನ ಮನೆ ಇರ್ಬೋದು, ನನ್ನ ಹೊಲ ಇರ್ಬೋದು, ನನ್ನ ಆಸ್ತಿ ಇರ್ಬೋದು, ನನ್ನ ಶಾಲೆ ಇರ್ಬೋದು, ನನ್ನ ವಿದ್ಯಾರ್ಥಿಗಳಿರ್ಬೋದು, ನನ್ನ ಬಂಧು ಇರ್ಬೋದು, ನನ್ನ ಬಳಗ ಇರ್ಬೋದು, ನನ್ನ ವಿದ್ವತ್ ಇರ್ಬೋದು, ಅವೆಲ್ಲವುಗಳು ನಾನೇ ಇಲ್ಲ ಅಂದಮೇಲೆ ಅವೆಲ್ಲ ಎಲ್ಲಿರ್ತವೆ? ಅದಕ್ಕೆ ನಾನು ಇಂಪಾರ್ಟೆಂಟ್, ಮನುಷ್ಯ ಇಂಪಾರ್ಟೆಂಟ್ ಅನ್ನೋ ರೀತಿ ಒಳಗಡೆ ಆ ಜೀವನ ಅಂತಕ್ಕಂಥದ್ದಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ, ಅದನ್ನು ಸಂಪತ್ತು ಅಂತ ಕರೀತಾರೆ. ಶಿಕ್ಷಣವೇ ಸಂಪತ್ತು. ಇದಕ್ಕೆಲ್ಲ ಯಾವ ಆಪತ್ತು? ಶಿಕ್ಷಣ ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾವತ್ತೂ ಆಪತ್ತಿಗೆ ಒಳಗಾಗಲಾರ. ನಾವು ಬಹುತೇಕ ವಿಷಯಗಳನ್ನು ನೋಡಿಕೊಂಡಾಗ ಗೊತ್ತಾಗುತ್ತೆ. ಶಕ್ತಿವಂತ ತನ್ನ ರಟ್ಟಿಯ ಬಲದಿಂದ ಸಾಮ್ರಾಜ್ಯವನ್ನು ಕಟ್ಬೋದು, ಇನ್ನೇನನ್ನ ಮಾಡ್ಬೋದು. ಅಂತ ಸಾಮ್ರಾಜ್ಯವನ್ನು ಮುರಿತಕ್ಕಂಥ, ಅಂತ ಸೇನೆಯನ್ನು ಮುರಿತಕ್ಕಂಥ ಯುಕ್ತಿ ಶಿಕ್ಷಣ ಇದ್ರೆ ಅದನ್ನು ಬದಲಿಸ್ತಕ್ಕಂಥ ತಾಕತ್ತಿರುತ್ತೆ ಅಂತ. ತನ್ನ ಕುಟುಂಬಕ್ಕೆ, ತನ್ನ ಜೀವನಕ್ಕೆ, ತಮ್ಮ ಊರಿಗೆ ಆಗುವ ಆಪತ್ತುಗಳಿಂದ ರಕ್ಷಣೆ ಮಾಡಿಕೊಳ್ಳೋದು ಹೇಗೆ ಅಂತ ಶಿಕ್ಷಣದಿಂದ ಸಾಧ್ಯವಾಗುತ್ತೆ. ಇದನ್ನ ಬಹುತೇಕ.